ಮೀಡಿಯಾ ಪ್ರೇಕ್ಷಕ ಮಹಾಶಯರಿಗೆಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು ಬಂದು ಡಿ ಜಿ ರವಿಕುಮಾರ್ ಅಂತೇಳಿ. ನಾನು ಗುರು ಪರಂಪರೆಯಿಂದ ವಿದ್ಯೆ ಕಲಿತು ಇವತ್ತು ನಾನು ವೈದ್ಯ ಮಾಡ್ತಾ ಬರ್ತಾ ಇದ್ದೀನಿ. ಯಾರಲ್ಲಾದರೂ ಏನಾದರೂ ಸಮಸ್ಯೆಗಳಿದ್ದರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗ್ತವೆ, ನಾವು ಕಳಿಸ್ಕೊಡ್ತೀವಿ. ಅದೇ ರೀತಿ ಇವತ್ತು ನೋಡಿ, ಕಕ್ಕೆ ಮರ ಇದ್ರ ಕಾಯಿಗಳು ಸ್ವಲ್ಪ ನುಚ್ಚಿದೆ. ಈ ಕಡೆ ಒಣಭೂಮಿ ಆಗಿರೋದ್ರಿಂದ ಸ್ವಲ್ಪ ಕಾಯಿ ಸ್ವಲ್ಪ ಇದಾಗಿದೆ, ಇಲ್ಲಾಂದರೆ ದಪ್ಪ ಇನ್ನೂ ದಪ್ಪ ಬರುತ್ತೆ, ಇನ್ನೂ ಉದ್ದ ಬರ್ತವೆ. ಈ ಕಕ್ಕೆ ಮರ ಇನ್ನೂ ಎಳೆದು ಸ್ವಲ್ಪ. ಈ ಕಕ್ಕೆ ಮರದ ಕಾಯಿಗಳನ್ನ ನಾವೇನು ಮಾಡ್ಕೋಬೇಕು, ಶೇಖರಣೆ ಮಾಡ್ಕೋಬೇಕು. ಶೇಖರಣೆ ಅಂದರೆ ಬಲ್ತಿರ್ತಕ್ಕಂಥದ್ದು ಎಲ್ಲೋ ಹಳದಿ ಬಣ್ಣ ಬರಬೇಕು. ನೋಡಿ, ಇದನ್ನು ಹಿಂಗೆ ಕಟ್ ಮಾಡಿದಾಗ ಒಳಗಡೆ ಹಳದಿ ಬಣ್ಣ ಬರಬೇಕು. ಹಳದಿ ಬಣ್ಣ ಬಂದಾಗ ನಾವೇನು ಮಾಡಬೇಕಂದ್ರೆ ತಗೊಂಡೋಗಿ ಶೇಖರಣೆ ಮಾಡಿಕೊಂಡು ಸಣ್ಣ ಸಣ್ಣ ಪೀಸ್ಗಳು ಮಾಡಿ ಒಣಗಿಸ್ಕೊಂಬಿಡ್ಬೇಕು. ಒಣಗಿಸ್ಕೊಂಬಿಟ್ಟು ಇದರ ಜೊತೆಗೆ ಒಂದು 100 ಗ್ರಾಮ್ ಈ ಕಕ್ಕೆ ಮರದ ಪುಡಿ ಆದರೆ 50 ಗ್ರಾಮು ದಾಲ್ಚಿನ್ನಿ, 50 ಗ್ರಾಮ್ ದಾಲ್ಚಿನ್ನಿ, 25 ಗ್ರಾಮ್ ಲವಂಗ, ಈ ಮೂರನ್ನು ಇದನ್ನು ಸಮಪ್ರಮಾಣ ಅಲ್ಲದೆ 100 ಗ್ರಾಮ್ ಕಕ್ಕೆ ಗಿಡ, ಕಕ್ಕೆಕಾಯಿ ಪುಡಿ, 50 ಗ್ರಾಮು ದಾಲ್ಚಿನ್ನಿ ಚಕ್ಕೆ ಪುಡಿ, 25 ಗ್ರಾಮ್ ಲವಂಗದ ಪುಡಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಒಂದು ಬಾಟ್ಲಲ್ಲಿ ಎತ್ತಿಟ್ಕೊಳ್ಳಿ. ಪ್ರತಿದಿನ ಹಾಲಿಗೆ ಒಂದೊಂದು ಅರ್ಧ ಚಮಚೆಯಷ್ಟು ಶೇಖರಣೆ ಮಾಡಿಕೊಂಡು ಕುಡಿತಾ ಬಂದರೆ ಕಂಪಲ್ಸರಿ ನಿಮ್ಮಲ್ಲಿರ್ತಕ್ಕಂಥ ಧಾತು ಕ್ಷೀಣತೆ, ನರಗಳ ವೀಕ್ನೆಸ್ಸು, ಅತಿಯಾಗಿ ಸಂಭೋಗ ಆಗದೆ ಏನು ಮಾಡ್ತಿರ್ತಾರೆ ಅಂದರೆ ಅಲ್ಲಿಗೆ ಹೋದ ಕೂಡಲೇ ಶೀಘ್ರಸ್ಖಲನ ಅಂತೇಳಿ ಸ್ಟಾರ್ಟ್ ಆಗೋಗ್ಬಿಡ್ತದೆ. ಅಲ್ಲಿ ಅವ್ರಿಗೆ ಸುಖ ಇಲ್ಲ, ಇವ್ರಿಗೂ ಸುಖ ಇಲ್ಲ, ಆ ರೀತಿ ಆಗ್ತಾ ಇರ್ತದೆ. ಅಂಥವ್ರು ಯಾರಾದರೂ ಇದ್ದರೆ ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಂಜೆ ಎರಡೂ ಟೈಮು ಹಾಲಿನಲ್ಲಿ ಒಂದೊಂದು ಅರ್ಧ ಅರ್ಧ ಚಮಚ ಎಷ್ಟು ಹಾಕೊಂಡು ಕುಡಿತಾ ಬಂದರೆ ನಿಮ್ಮಲ್ಲಿ ವೀರ್ಯ ಕಣಗಳು ಸಮೃದ್ಧಿಯಾಗಿ ಬೆಳೀತವೆ. ಈ ಕಕ್ಕೆ ಮರದಲ್ಲಿರ್ತಕ್ಕಂಥ ಗುಣ ಏನು ಅಂದರೆ ಸ್ವರ್ಣಧಾತು ಹೆಚ್ಚಿಗಿರುತ್ತೆ. ಸ್ವರ್ಣಧಾತು ಹೆಚ್ಚಿಗಿದ್ದಾಗ ತಾಕತ್ತು ಅದೇ ರೀತಿ ಇರ್ತದೆ, ದೇಹದಲ್ಲಿ ಚೈತನ್ಯ ಕೂಡ ಅದೇ ರೀತಿ ಇರುತ್ತೆ. ಆ ಚೈತನ್ಯ ಬರಬೇಕು, ದೇಹದಲ್ಲಿ ತುಂಬ ಉತ್ಸಾಹ ಇರಬೇಕು, ಆರೋಗ್ಯವಾಗಿರಬೇಕು ಅಂತ ಯಾರಿಗಾದ್ರೂ ಇದ್ದಾಗ ಇಂಥ ಒಂದು ಸಮಸ್ಯೆನ ಬಗೆಹರಿಸ್ಕೋಬೇಕು ಅಂತ ನಿಮಗೆ ಮನಸ್ಸಲ್ಲಿ ಅನಿಸಿದಾಗ ನೀವೇನು ಮಾಡ್ತೀರಂದರೆ ಈ ಕಕ್ಕೆ ಕಾಯಿಗಳನ್ನ ಪೂರ್ತಿ ನೋಡಿ, ಇದು ಕಕ್ಕೆ ಕಾಯಿಗಳು ಎಷ್ಟು ಬೇಕೋ ಅಷ್ಟು ಶೇಖರಣೆ ಮಾಡ್ಕೊಳ್ಳಿ. ಮಾಡಿಕೊಂಡು ತಗೊಂಡೋಗಿ ನೆರಳಲ್ಲಿ ಒಣಗಿಸ್ಕೊಳ್ಳಿ. ಒಣಗಿಸ್ಕೊಂಡು ತುಂಬ ಬೇಗ ಹುಳ ಬೀಳುತ್ತೆ, ಇದಕ್ಕೆ ಎಚ್ಚರಿಕೆ, ಹುಳ ಬಿದ್ದೋಯ್ತದೆ, ಒಳಗಡೆ ಒಂಥರ ಗೂಡು ಕಟ್ಕೊಂತದೆ, ನೋಡ್ಕೊಂಡು ಮಾಡ್ಕೋಬೇಕು ಇದನ್ನು, ಜಾಣತನದಿಂದ ಮಾಡ್ಕೋಬೇಕು. ಇದನ್ನು ಮಾಡ್ಕೊಂಡ್ರೆ ಕಂಪಲ್ಸರಿ ನಿಮಗೆ ಆ ಒಂದು ಶೀಘ್ರಸ್ಖಲನ ಆಗ್ಬೋದು, ನರಗಳ ವೀಕ್ನೆಸ್ ಆಗ್ಬೋದು, ಕೆಲವರಿಗೆ ಹಸ್ತಪ್ರಯೋಗ ಮಾಡಿಕೊಂಡು ಧಾತು ನಷ್ಟ ಆಗಿರ್ತದೆ, ಮಕ್ಕಳಾಗೋದಿಲ್ಲ. ಇಂಥವ್ರು ಯಾರೇ ಆಗಿರ್ಬೋದು ಇದನ್ನು ಬಳಸ್ಕೊಂಡ್ರೆ ಆ ಸಮಸ್ಯೆ ಬಗೆಹರಿತದೆ ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.